ಓಂ ಗುರುಭ್ಯೋ ನಮಃ. ತಮಗೆಲ್ಲರಿಗೂ Jnana bhandara ಚಾನಲ್ಗೆ ಆತ್ಮೀಯವಾದಂಥ ಆದರದ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಜವಾದ ಸಂಪತ್ತು ಯಾವುದು, ಬಸವಣ್ಣನವರ ಅಮೂಲ್ಯ ವಚನ. ಇಂದು ನಾವು ಶರಣ ಬಸವೇಶ್ವರರ ಒಂದು ಆಳವಾದ ವಚನದ ಅರ್ಥವನ್ನು ತಿಳಿಯೋಣ. ವಚನ: ಬಡವನಾದೆನು ಏನು, ಭಿಕ್ಷುಕನಾದನೇನು, ನಿನ್ನ ಭಕ್ತನಾದೆನಲ್ಲವೇ ಕೂಡಲ ಸಂಗಮ ದೇವ. ಬಡವನಾದನೇನು, ಭಿಕ್ಷುಕನಾದನೇನು, ನಿನ್ನ ಭಕ್ತನಾದನಲ್ಲವೇ ಕೂಡಲ ಸಂಗಮ ದೇವ. ಈ ಚಿಕ್ಕ ವಚನದೊಳಗೆ ದೊಡ್ಡ ತತ್ವವಿದೆ. ಬಸವಣ್ಣನವರು ಇಲ್ಲಿ ಹೇಳುವುದೇನೆಂದರೆ, ಮಾನವನಿಗೆ ಇಲ್ಲಿ ಹಣವಿಲ್ಲದಿದ್ದರೂ ಪರವಾಗಿಲ್ಲ, ಸಂಪತ್ತು ಇಲ್ಲವಿ ಇಲ್ಲದಿದ್ದರೂ ಪರವಾಗಿಲ್ಲ. ಲೋಕದ ದೃಷ್ಟಿಯಲ್ಲಿ ಅವನು ಬಡವನಾಗಿರಬಹುದು, ಆದರೆ ಅವನಿಗೆ ದೇವರ ಭಕ್ತಿ ಇದ್ದರೆ ಅವನು ನಿಜವಾಗಿಯೂ ಶ್ರೀಮಂತನು. ಇಂದು ನಮ್ಮ ಸಮಾಜದಲ್ಲಿ ಎಲ್ಲರೂ ಹಣದ ಹಿಂದೆ ಓಡುತ್ತಿದ್ದಾರೆ. ಹೆಚ್ಚು ಸಂಪಾದನೆ, ದೊಡ್ಡ ಮನೆ, ದೊಡ್ಡ ಹುದ್ದೆ ಇವೇ ಜೀವನದ ಗುರಿ ಎಂದು ಭಾವಿಸುತ್ತೇವೆ. ಆದರೆ ಬಸವಣ್ಣನವರು ಹೇಳುತ್ತಾರೆ, ಇವೆಲ್ಲವೂ ತಾತ್ಕಾಲಿಕ. ಇಂದು ಇದೆ, ನಾಳೆ ಇರದೇ ಹೋಗಬಹುದು. ಆದರೆ ಭಕ್ತಿ, ಸತ್ಯ, ನಿಷ್ಠೆ ಇವು ನಮ್ಮೊಳಗಿನ ಶಾಶ್ವತ ಸಂಪತ್ತು. ಒಬ್ಬ ವ್ಯಕ್ತಿ ಬಡವನಾಗಿರಬಹುದು, ಆದರೆ ಅವನು ಸತ್ಯನಿಷ್ಠನಾಗಿದ್ದರೆ, ದೇವರಲ್ಲಿ ನಂಬಿಕೆ ಇಟ್ಟು ಬದುಕುತ್ತಿದ್ದರೆ ಅವನ ಜೀವನವೇ ಧನ್ಯ. ಈ ವಚನ ನಮಗೆ ಕಲಿಸುವ ಪಾಠವೇನು? ನಮ್ಮ ಜೀವನದ ಮೌಲ್ಯ ಹಣದಿಂದ ಅಳೆಯಬಾರದು. ನಮ್ಮ ಒಳಗಿನ ಶುದ್ಧತೆ, ಭಕ್ತಿ ಇವೇ ನಿಜವಾದ ಐಶ್ವರ್ಯ. ಬಸವಣ್ಣನವರು ಸಮಾಜಕ್ಕೆ ನೀಡಿದ ಸಂದೇಶ ಸ್ಪಷ್ಟವಾಗಿದೆ. ಸಂಪತ್ತು ಹೊರಗೆಲ್ಲೂ ಇಲ್ಲ, ನಮ್ಮ ಒಳಗಿದೆ. ಆದ್ದರಿಂದ ಸ್ನೇಹಿತರೆ, ನಾವು ಧನದ ಹಿಂದೆ ಓಡುವುದಕ್ಕಿಂತ ಧರ್ಮದ ಮಾರ್ಗದಲ್ಲಿ ನಡೆಯೋಣ. ನಿಜವಾದ ಐಶ್ವರ್ಯ ಭಕ್ತಿಯಲ್ಲಿದೆ. ನಿಜವಾದ ಸಂತೋಷ ಶುದ್ಧ ಮನಸ್ಸಿನಲ್ಲಿದೆ. ನಮ್ಮ ಶಿವ ಶರಣ ಕೂಡಲ ಸಂಗಮ ದೇವರ ಕೃಪೆ ಎಲ್ಲರ ಮೇಲಿರಲಿ. ಈಗ ಓಡುತ್ತಿರುವ ಜೀವನ ಶೈಲಿಯಲ್ಲೂ ಕೂಡ ವಚನ ಸಾಹಿತ್ಯ ಸಂಸ್ಕೃತಿಯ ಮೇಲೆ ಆಸಕ್ತಿ ಇರುವ ತಮ್ಮೆಲ್ಲರನ್ನು ನೋಡಿದರೆ ತುಂಬ ಸಂತೋಷವಾಗುತ್ತದೆ. ಈ ಥರದ ವಚನಗಳು ಮತ್ತು ಆ ವಚನದ ತಾತ್ಪರ್ಯವನ್ನು ನೀವು ತಿಳಿಬೇಕಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ಆಲ್ ಮಾಡಿಕೊಳ್ಳಿ. ನಾನು ಪ್ರತಿದಿನವೂ ಹಾಕುವ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.